ಈ ಕಲರ್ ಥೆರಪಿನಲ್ಲಿ ನಾವೇನೆಲ್ಲ ಕಲಿಬೋದು, ಏನ್ ಮಾಡ್ಬೋದು ಅಂತೇಳಿ ಇವತ್ತು ಡಿಸ್ಕಸ್ ಮಾಡೋಣ. ತಮ್ಮೆಲ್ರಿಗೂ ಈ ಒಂದು ಬಸವ ಅಕ್ಯು ಅಕಾಡೆಮಿ ನಡೆಸ್ತಕ್ಕಂಥ ಕಲರ್ ಥೆರಪಿಗೆ ತುಂಬ ಹೃದಯದ ಸ್ವಾಗತ. ಸೊ ತುಂಬಾ ಜನ ಇಲ್ಲಿ ಸಾವಿರಾರು ಜನ ಅಟೆಂಡ್ ಆಗ್ತಾ ಇದ್ರ, ಭಾಗಿಯಾಗ್ತಿದ್ರ ಈ ಕಾರ್ಯಕ್ರಮದಲ್ಲಿ. ತುಂಬಾ ಜನಕ್ಕೆ ಒಂದು ಬೇಸಿಕ್ ಇನ್ಫಾರ್ಮೇಶನ್ ಇರುತ್ತೆ ಕಲರ್ ಥೆರಪಿ ಅಂದ್ರೆ ಏನು ಅಂತ. ಈ ಕಲರ್ ಥೆರಪಿನ ನಾವು ಸ್ಕೆಚ್ ಪೆನ್ ಮುಖಾಂತರ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಒಂದನೇದು. ಎರಡನೇ ವಿಷಯ, ಇದು ಯಾವುದೇ ರೀತಿ ಇಂಟರ್ನಲ್ ಮೆಡಿಸಿನ್ಸ್ ಇರಲ್ಲ. ಓಕೆ, ಈ ಕಲರ್ ಥೆರಪಿನಲ್ಲಿ ಯಾವುದೇ ಒಂದು ದೈಹಿಕ ಕಾಯಿಲೆ ಇರ್ಬೋದು, ಮಾನಸಿಕ ಕಾಯಿಲೆ ಇರ್ಬೋದು, ನಿಮಗೆ ಯಾವುದೇ ರೀತಿ ಹರ್ಬಲ್ ಮೆಡಿಸಿನ್ ಇರ್ಬೋದು, ಇಲ್ಲ ಮಾಡರ್ನ್ ಸೈನ್ಸ್ ಮೆಡಿಸಿನ್ ಇರ್ಬೋದು, ಕೆಮಿಕಲ್ ಮೆಡಿಸಿನ್ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಯಾವುದೇ ರೀತಿ ಮೆಡಿಸಿನ್ಸ್ ಅವಶ್ಯಕತೆ ಇರಲ್ಲ. ಆದ್ರೂ ನಮ್ಗೊಂದು ಡೌಟ್ ಇರುತ್ತೆ, ಸೊ ಏನು ಇಲ್ಲದೆ ಹೇಗ್ ವಾಸಿ ಆಗುತ್ತೆ ಅಂತ. ತುಂಬಾ ಜನ ಅನುಭವ ಪಡ್ಕೊಂಡು ಈ ಕ್ಲಾಸಿಗೆ ಜಾಯಿನ್ ಆಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ತೊಂದ್ರೆ ಇಲ್ಲ, ತುಂಬಾ ಜನಕ್ಕೆ ಬೇರೆಯವರು ರೆಫರೆನ್ಸ್ ಇಂದ ನೋಡೋಣ ಹೇಗಿದೆ ಅಂತ ಜಾಯಿನ್ ಆಗಿರ್ಬೋದು. ಅವ್ರಿಗೆಲ್ಲ ಒಂದು ಕ್ಲಿಯರ್ ಇನ್ಫಾರ್ಮೇಶನ್ ಕೊಡ್ತೀನಿ before starting the class. So colortherapy, it comes under vibrational medicine. So vibrations ಅಂದ್ರೆ ಏನು? ತುಂಬಾ ಜನಕ್ಕೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ. ಸೊ ವೈಬ್ರೇಷನ್ಸ್ ಅಂದ್ರೆ ಏನಾಗಿ, ನೀವು ಒಂದು ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಅಂತ ತಗೊಂಡ್ರೆ, let's take this 1 second time ಅನ್ಕೊಳ್ಳಿ. This is 1 second time. ಈ 1 ಸೆಕೆಂಡ್ ಟೈಮ್ ಅಲ್ಲಿ ಒಂದ್ ಸತಿ ಮೇಲೆ ಕೆಳಗೆ ವೈಬ್ರೇಟ್ ಆದ್ರೆ ಅದು ಫ್ರೀಕ್ವೆನ್ಸಿನ ನಾವು ಅದನ್ನ ಯಾವ್ದ್ರಲ್ಲಿ ಮೆಜರ್ ಮಾಡ್ತೀವಿ? ಫ್ರೀಕ್ವೆನ್ಸಿನಲ್ಲಿ 1 ಹರ್ಟ್ಸ್ ಅಂತ ಮೆಜರ್ ಮಾಡ್ತೀವಿ. ಅದೇ ತರ ಕೆಲವೊಂದ್ ಸರಿ 2 ಸತಿ ವೈಬ್ರೇಟ್ ಆಗುತ್ತೆ, ಈ ತರ ಈ ತರ, ಇದು 2 ಹರ್ಟ್ಸ್. ಇದೇ ತರ 3 ಟೈಮ್ಸ್ ಇಲ್ಲಿ 4 ಟೈಮ್ಸ್ ಆಗ್ಬೋದು. ಇದು ಎಷ್ಟಾಯ್ತು? 4 ಹರ್ಟ್ಸ್ ಆಯ್ತು. ಸೊ ಪರ್ ಸೆಕೆಂಡ್ ವೈಬ್ರೇಷನ್ ನ ನಾವು ಇದನ್ನ ನಾವು ಫ್ರೀಕ್ವೆನ್ಸಿ ಅಂತ ಕರಿತೀವಿ ಟೆಕ್ನಿಕಲ್. ನೀವು ಯೂಸ್ ಮಾಡೋ ಮೊಬೈಲ್ ಫ್ರೀಕ್ವೆನ್ಸಿ, ಮೊಬೈಲ್ ಎಷ್ಟ್ ಸತಿ ವೈಬ್ರೇಟ್ ಆಗುತ್ತೆ ಅಂದ್ರೆ 10 to the power of 10, 10ರ ಘಾತ 10. ಒಂದು ಸೆಕೆಂಡ್ಗೆ ನಿಮ್ಮ ಮೊಬೈಲು, ಸೊ 10ರ ಘಾತ 7 ಅಂದ್ರೇನೆ 1 ಕೋಟಿ. ಸೊ 8 ಅಂದ್ರೆ 10 ಕೋಟಿ, 9 ಅಂದ್ರೆ 100 ಕೋಟಿ, 10ರ ಘಾತ 10 ಅಂದ್ರೆ 1000 ಕೋಟಿ ಸತಿ ವೈಬ್ರೇಟ್ ಆಗುತ್ತೆ. ಅದೇ ತರ ಫ್ರೀಕ್ವೆನ್ಸಿ ಆಫ್ ಕಲರ್, ಇದು 10ರ ಘಾತ 14. ನಿಮ್ಮ ಮೊಬೈಲ್ ಕಂಪೇರ್ ಮಾಡಿದ್ರೆ ಅದಕ್ಕಿಂತ 1000 ಪಟ್ಟು ಹೆಚ್ಚಾಗಿ ಈ ಕಲರ್ ಫ್ರೀಕ್ವೆನ್ಸಿ ಇರುತ್ತೆ. This is the frequency. So ಇದು ಬೇರೆ ಬೇರೆ ಫ್ರೀಕ್ವೆನ್ಸೀಸ್ ಇದೆ. ನಮ್ಮ ಒಂದು ಮೆಡಿಕಲ್ ಯೂಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಯೂಸ್ ಆಗಿರ್ಬೋದು, ಇಲ್ಲ ಏರೋಪ್ಲೇನ್ಸ್ ಇರ್ಬೋದು, ಸ್ಯಾಟಲೈಟ್ ಇರ್ಬೋದು, ಅದೆಲ್ಲದಕ್ಕೂ ಬೇರೆ ಬೇರೆ ಫ್ರೀಕ್ವೆನ್ಸಿ ಇರುತ್ತೆ. ಆ ಬೇರೆ ಬೇರೆ ಫ್ರೀಕ್ವೆನ್ಸಿನ ಬೇರೆ ಬೇರೆ ತರ ನಾವು ಡಿಟೆಕ್ಟ್ ಮಾಡ್ತೀವಿ. ಇಲ್ಲಿ ನೋಡಿ, ಇದು 10ರ ಘಾತ 13, 14ರಲ್ಲಿ ಕಲರ್ ಥೆರಪಿ ಬರುತ್ತೆ.